ನಟ darshan ಅವ್ರದ್ದೇನು ಚಿತ್ರ kaatera ಹೊಸದು ಲುಕ್ಕಲ್ಲಿ ಇದಾರಂತೆ. 70ರ ದಶಕದಲ್ಲಿ ನಡೆಯೋ ಕಥೆಯಂತೆ ಅದು. ತರುಣ್ ಸುಧೀರ್ ತೆರೆಗೆ ತಂದಿರೋದು, ರಾಕ್ಲೈನ್ ವೆಂಕಟೇಶ್ ಅದ್ದೂರಿ ನಿರ್ಮಾಣ. ನೋಡಬೇಕು ಈಗ ಫಿಲಮ್ ಬರಬೇಕಲ್ಲ, ಹೆಂಗೆ ಬರುತ್ತೋ ಏನೋ ಅಷ್ಟೇ.
ಹ್ಞೂ ಸರ್, 29.
ನಿನ್ನೆ ಯಾರೋ ಏನೋ ಅಂದ್ಕೊಳ್ಳೋದಲ್ಲ ಇದು, ಏನೋ ಒಂದು ಫಿಲಮನ್ನು ಪ್ರಮೋಟ್ ಮಾಡ್ತಿದ್ದಾರಾ ಅಂತ. ಇಲ್ಲ, ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರೋದನ್ನು ದೊಡ್ಡ ಮಟ್ಟದಲ್ಲಿ ನಾವು ಸದ್ದು ಮಾಡಿದ್ರೆ ಸಣ್ಣ ಮಟ್ಟದಲ್ಲಿರುವುದಕ್ಕೆ ಮಧ್ಯಮ ಮಟ್ಟದಲ್ಲಾದರೂ ಸದ್ದಾಗ್ಬೋದೇನೋ ಅಂತ ಲೆಕ್ಕಾಚಾರ.
ಒಂದು ಹೆಜ್ಜೆ ಮೇಲೆ ಇಡಕ್ಕೆ ಈಸಿ ಆಗುತ್ತೆ.
ಅಂತ ಲೆಕ್ಕಾಚಾರ.
ಎಸ್
ಒಬ್ಬ ದೊಡ್ಡ ಸ್ಟಾರ್ ಅನ್ನೋ ವ್ಯಕ್ತಿ ಒಂದು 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 ಪ್ರಯೋಗಕ್ಕೆ ಜಾಗ ಮಾಡಿಕೊಟ್ಕೊಂಡಿದ್ದಾರೆ ತನಗೆ ತಾನೇ. ಅದರಲ್ಲೊಂದು ರಿಸ್ಕ್ ಇರುತ್ತೆ, ಅಷ್ಟು ಸುಲಭ ಅಲ್ಲ ಅದು. He can easily select an area, ನಾನು ಸೇಫ್ ಆಗಿರ್ಬೋದು, ಆಧಾರ ರೋಲ್ಗಳನ್ನು ನಾಲ್ಕು ಮಾಡ್ಕೊಂಡು ಇದ್ಬಿಡೋಣ ಅಂತ ಇರ್ಬೋದು. ಪ್ರೊಜೆಕ್ಟ್ ಬೇಕಾಗಿರಲಿಲ್ಲ, ಆದರೆ ಮಾಡ್ಕೊಂಡಿದ್ದಾರೆ. ಒಂದು ರೀತಿ ಕೌಟುಂಬಿಕ ಹಿನ್ನೆಲೆಯ ಕಥನ ಅದು. ಹಾಗಾಗಿ ಇದೊಂದು ಹೊಸ ಪ್ರಯತ್ನ ನಡೆದಿದೆ ಇದರಲ್ಲಿ ಅನ್ನೋದು ಶ್ಲಾಘನೆಯ ಒಂದು ಭಾಗ.
ಎಸ್,
ಸೊ ಸಹಜವಾಗಿ ನಮಗೂ ಖುಷಿ ಆಗಬೇಕಲ್ಲ, ಯಾರ ಚಿತ್ರ ಆದರೂ ಅಷ್ಟೇ ನಾವು ಖುಷಿಯಾಗೋದು ಕರ್ನಾಟಕದ ಸ್ಯಾಂಡಲ್ವುಡ್ನಿಂದ ಹೋಗಿರುವ ಮಗದೊಂದು ಚಿತ್ರ.
ಹೌದು.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.